ನಮಸ್ತೆ friends, welcome back to our channel. ಶೀತ, ನೆಗಡಿ, ಕೆಮ್ಮು, ತಲೆನೋವು ಅಥವಾ ಕಫ ಎಲ್ಲದಕ್ಕೂ ರಾಮಬಾಣವಾಗಿರುವಂಥ ಒಳ್ಳೆ ಮನೆಮದ್ದನ್ನು ನಾನು ನಿಮಗೆ ಇವತ್ತಿನ ದಿನ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಸೈಡ್ ಎಫೆಕ್ಟ್ ಇರಲ್ಲ, ಹಾಗೆಯೇ ನಿಮ್ಮೆಲ್ಲ ಸಮಸ್ಯೆಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಕೇವಲ ಇದು ಒಂದು ಸರಿ ತಿನ್ನೋದ್ರಿಂದ ಒಳ್ಳೆ ರಿಸಲ್ಟನ್ನು ನೀವು ನೋಡ್ತೀರಾ. ಕೆಲವೊಂದು ಸರಿ ನಮಗೆ ಶೀತ, ನೆಗಡಿ ಎಲ್ಲ ಬಂದಾಗ ಎಷ್ಟೇ ಮಾತ್ರೆಗಳನ್ನು ತೆಗೆದುಕೊಂಡ್ರೂ ಸಹ ಮಾತ್ರೆಗಳು ತೆಗೆದುಕೊಳ್ಳೋವರೆಗೂ ಚೆನ್ನಾಗಿರುತ್ತೆ, ಪುನಃ ಶುರುವಾಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅಂಥ ಸಮಯಗಳಲ್ಲಿ ನೀವು ಈ ಹೋಮ್ ರೆಮಿಡಿನ ಟ್ರೈ ಮಾಡಿ ಒಳ್ಳೆ ರಿಸಲ್ಟ್ ನೀವೇ ಕಾಣುತ್ತೀರಾ. ಫ್ರೆಂಡ್ಸ್, ಈ ರೆಮಿಡಿನ ಮಾಡ್ಕೊಳ್ಳಿಕ್ಕೆ ನಮಗೆ ಏನು ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ. ವಿಡಿಯೋ ಸ್ಟಾರ್ಟಿಂಗ್ ಟು ಎಂಡಿಂಗ್ವರೆಗೂ ಸ್ಕಿಪ್ ಮಾಡ್ತೀರಾ ನೋಡಿ. ಮೊದಲಿಗೆ ನಮಗೆ ಬೇಕಾಗಿರೋದು ವೀಳ್ಯದ ಎಳೆ. ವೀಳ್ಯದ ಎಳೆಯಲ್ಲಿ ತಲೆನೋವು ನಿವಾರಿಸುವ ಹಾಗೆ ಶೀತ ಮತ್ತು ಕಫವನ್ನು ಹೋಗಲಾಡಿಸುವ ಗುಣಗಳನ್ನು ಹೊಂದಿದೆ. ಹಾಗೆಯೇ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಜೀರ್ಣಕ್ರಿಯೆಗೂ ತುಂಬ ಒಳ್ಳೆಯದು, ಗ್ಯಾಸ್ಟ್ರಿಕ್ ಸಮಸ್ಯೆಗಳನ್ನು ಸಹ ಹೋಗಲಾಡಿಸುವ ಗುಣಗಳನ್ನು ಹೊಂದಿರುವ ಈ ವೀಳ್ಯದ ಎಲೆ ತಲೆನೋವಿಗೂ ಸಹ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನಂತರ ನಮಗೆ ಬೇಕಾಗಿರುವಂಥದ್ದು ಬೆಳ್ಳುಳ್ಳಿ. ಒಂದು ಹೆಸಳಷ್ಟು ಬೆಳ್ಳುಳ್ಳಿ ಆದರೆ ನಮಗೆ ಸಾಕಾಗುತ್ತೆ, ಹೆಚ್ಚಿಗೆ ಏನು ಬೇಕಾಗಿಲ್ಲ. ಈಗ ಬೆಳ್ಳುಳ್ಳಿ ಹೃದಯದ ಆರೋಗ್ಯ ಸಮಸ್ಯೆಯನ್ನು ಸಹ ಸುಧಾರಿಸುತ್ತೆ, ಹಾಗೆ ಕೊಲೆಸ್ಟ್ರಾಲ್ ಎಲ್ಲ ನಮಗೆ ಕಡಿಮೆ ಮಾಡುತ್ತೆ, ರಕ್ತದೊತ್ತಡ ನಿಯಂತ್ರಣದಲ್ಲಿ ಇಟ್ಟು ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತೆ, ಜೀರ್ಣಕ್ರಿಯೆಯನ್ನು ಸಹ ಸುಧಾರಿಸಿ ನಮ್ಮ ಈ ನೆಗಡಿ ಮತ್ತು ಕೆಮ್ಮಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ನಂತರ ಒಂದು ಎರಡು ಕಾಳು ಮೆಣಸು ನಮಗೆ ಬೇಕಾಗುತ್ತೆ ಈ ರೆಮಿಡಿ ರೆಡಿ ಮಾಡ್ಕೊಳ್ಳಿಕ್ಕೆ. ಒಂದು ಎರಡೇ ಎರಡು ಕಾಳು ಮೆಣಸು, ಖಾರ ಇರೋದ್ರಿಂದ ಇದು ಸಹ ನಾವು ಅಷ್ಟೇ ನಮಗೆ ತುಂಬ ಒಳ್ಳೆಯದಾಗಿ ಕೆಲಸ ಮಾಡುತ್ತೆ. ನಮ್ಮ ನೆಗಡಿ, ಕೆಮ್ಮು, ಕಫ, ಹಾಗೆಯೇ ಈ ಗಂಟಲು ನೋವು ಎಲ್ಲದಕ್ಕೂ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹಾಗೆ ಉರಿಯೂತವನ್ನು ಕಡಿಮೆ ಮಾಡುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಗುಣಗಳನ್ನು ಹೊಂದಿದೆ ಈ ಕಾಳು ಮೆಣಸು. ಹಾಗೆ ಸಕ್ಕರೆ ಮತ್ತು ಕೊಲೆಸ್ಟ್ರಾಲ್ ಮಟ್ಟವನ್ನು ನಿಯಂತ್ರಿಸುತ್ತೆ, ಶೀತ ಮತ್ತು ಕೆಮ್ಮನ್ನು ನಿವಾರಿಸಿ ಚರ್ಮದ ಆರೋಗ್ಯವನ್ನು ಕಾಪಾಡಿ ಮೆದುಳಿನ ಕಾರ್ಯವನ್ನು ಸಹ ಉತ್ತೇಜಿಸುವ ಗುಣವನ್ನು ಹೊಂದಿದೆ ಈ ಕರಿಮೆಣಸು. ಈಗ ಇದನ್ನು ಈ ರೀತಿಯಾಗಿ ಕುಟ್ಕೊಳ್ಳಿ. ನೀವು ಕುಟ್ಟಿ ಈ ರೀತಿ ಸ್ಪೂನ್ಗೆ ತೆಗೆದು ಪಕ್ಕಕ್ಕಿಡಿ. ನೆಕ್ಸ್ಟ್ ನಮಗೆ ಬೇಕಾಗಿರೋ ಅಂಥದ್ದು ಓಂಕಾಳು. ಓಂಕಾಳು ಅಥವಾ ಅಜ್ವೈನ ಅಂತಲೂ ಕರೀತಾರೆ ಇದನ್ನು. ಇದು ಅಷ್ಟೇ ಜೀರ್ಣಕ್ರಿಯೆಯನ್ನು ಸುಧಾರಿಸಿ ಆ್ಯಸಿಡಿಟಿ ಮತ್ತು ಅಜೀರ್ಣವನ್ನು ಕಡಿಮೆ ಮಾಡಿ ಶೀತ ಮತ್ತು ಕೆಮ್ಮು ಸೇರಿದಂತೆ ಉಸಿರಾಟ ಸಮಸ್ಯೆಗಳಿಗೂ ಸಹ ಪರಿಹಾರ ನೀಡುತ್ತೆ. ಈ ಓಂಕಾಳು ನಮ್ಮ ದೇಹಕ್ಕೆ ತುಂಬ ಅಂದರೆ ತುಂಬಾ ಉತ್ತಮ. ಈಗ ಇಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು. ಇನ್ನು ಉಳಿದಿದ್ದು ಹೇಗೆ ಇದನ್ನು ರೆಡಿ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಒಂದು ವೀಳ್ಯದೆಲೆ ತೆಗೆದುಕೊಂಡು ಒಂದು ಅರ್ಧ ಸ್ಪೂನಷ್ಟು ನೀವು ಹೋಮ್ ಕಾಳನ್ನು ಇದಕ್ಕೆ ಸೇರಿಸ್ಕೊಳ್ಳಿ. ನಂತರ ಇಲ್ಲಿ ಬೆಳ್ಳುಳ್ಳಿ ಮತ್ತು ಮೆಣಸನ್ನು ನಾವು ಕುಟ್ಟಿ ರೆಡಿ ಮಾಡಿದ್ದೀವಲ್ಲ, ಅದನ್ನು ಈ ಒಂದು ಎಲೆಗೆ ತೆಗೆದುಕೊಳ್ಳಿ. ಈಗ ಚಿಕ್ಕ ಮಕ್ಕಳಿಗೆ ನೀವು ಕೊಡೋಂಗಿದ್ರೆ ಒಂದು ಅರ್ಧ ಟೀ ಸ್ಪೂನಷ್ಟು ಸಕ್ಕರೆನ ಸೇರಿಸ್ಕೊಳ್ಳಿ. ಯಾಕಂದರೆ ಮೆಣಸು ಖಾರ ಇರೋದ್ರಿಂದ ಸಕ್ಕರೆ ಬ್ಯಾಲೆನ್ಸ್ ಮಾಡುತ್ತೆ. ಹಾಗಾಗಿ ಒಂದು ವೇಳೆ ದೊಡ್ಡವ್ರು ತೆಗೆದುಕೊಳ್ಳೋಂಗಿದ್ರೆ ನೀವು 1 ಸ್ಪೂನಷ್ಟು ಹನಿನ ಮಿಕ್ಸ್ ಮಾಡ್ಕೋಬೋದು. ಶುಗರ್ ಪೇಷೆಂಟ್ಗಳಾದರೆ ಸಕ್ಕರೆ ಮತ್ತು ಹನಿನ ಎರಡನ್ನೂ ನೀವು ಸ್ಕಿಪ್ ಮಾಡಿ ತೆಗೆದುಕೋಬೇಕಾಗತ್ತೆ. ಈಗ ಇದಕ್ಕೆ 1 ಸ್ಪೂನಷ್ಟು ಹನಿನ ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿ 1 ಸ್ಪೂನ್ ಹನಿನ ಸೇರಿಸ್ಕೊಂಡು ಈಗ ಈ ಎಲೆಯನ್ನು ನೀಟಾಗಿ ಫೋಲ್ಡ್ ಮಾಡ್ಕೊಳ್ಳಿ. ಫೋಲ್ಡ್ ಮಾಡ್ಕೊಂಡಿದ್ದ ನಂತರ ನೀವು ಬೆಳಗಿನ ಜಾವ ತಿಂಡಿ ತಿಂದಮೇಲೆ ಅಥವಾ ಮಧ್ಯಾಹ್ನ ಊಟ ಆದಮೇಲೆ ಅಥವಾ ನೈಟ್ ಊಟ ಆದಮೇಲೆ ಈ ರೀತಿಯಾಗಿ ನೀವು ಪ್ಯಾಕ್ ಮಾಡಿಟ್ಕೊಂಡಿರೋ ಅಂಥ ವೀಳ್ಯದೆಲೆ ಪ್ಯಾಕೆಟನ್ನು ನೀವು ಬಾಯಿಗೆ ಇಟ್ಟು ಚೆನ್ನಾಗಿ ಅಗಿಬೇಕು. ಅದರಲ್ಲಿರುವ ರಸವೆಲ್ಲ ನಿಮ್ಮ ಗಂಟಲಿಗೆ ಚೆನ್ನಾಗಿ ಇಳಿಬೇಕು. ಆ ರೀತಿ ನೀವು ಚೆನ್ನಾಗಿ ಅಗೆದು ಆ ರಸವನ್ನು ಎಲ್ಲ ಕುಡಿದಾಗ ಈ ಗಂಟಲು ನೋವಿಗೆ ನಿಮಗೆ ಒಳ್ಳೆ ಅಂದರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಕೆಮ್ಮು, ನೆಗಡಿ, ಶೀತ ಎಲ್ಲವೂ ನಿಮಗೆ ಕಡಿಮೆ ಆಗುತ್ತೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ದಿರ ಧೈರ್ಯದಿಂದ ನೀವು ಈ ಮನೆ ಮದ್ದನ್ನು ಟ್ರೈ ಮಾಡ್ಬೋದು. ಫ್ರೆಂಡ್ಸ್, ಈ ಮನೆ ಮದ್ದು ನಿಮ್ಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ಗೆ ಲೈಕ್ ಮಾಡಿ. ನಿಮ್ಮ ಲೈಕ್ ತುಂಬ ಅಂದರೆ ತುಂಬಾ ಮುಖ್ಯ. ಇದೇ ರೀತಿ ಹಲವಾರು ಆರೋಗ್ಯಕ್ಕೆ ಉಪಯುಕ್ತಕರವಾದ ವಿಡಿಯೋಗಳನ್ನು ಹಾಕಲಿಕ್ಕೆ ನನಗೆ ಮೋಟಿವೇಶನ್ ಆಗುತ್ತೆ. ಸೊ ಹಾಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching.